ಕ್ಯಾಪನ್ ಇಟ್ಕೊಳ್ಳ ಸಾಕು. ಮಾತಾಡ್ತಾನೆ. ಏನಂತ ಹುಟ್ಟಿದ್ರಿ ಹೇಳು ನನ್ನ ಹೊಟ್ಟೆಲಿ? ಎರಡು ಎರಡು ನನ್ನ ಹೊಟ್ಟೆ ಉರ್ಸಕ್ಕೆ ಹುಟ್ಟಿರಿ ನೀವು. ನಿಮ್ ದಶೆಯಿಂದ ಮಾತು ಕೇಳದೆ ಆತು. ಒಂದು ಕಾರು ಅಪ್ಪಂತ ಬುದ್ಧಿ ಇದ್ದಿದ್ರೆ ಅದೊಂಥರ ಆದ್ರೆ ಈಗ ಒಂದೊಂಥರ ಇಲ್ಲಿ. ಏನ್ ಸ್ವಲ್ಪ ಮಾತು ಕೇಳ ನಿಮ್ ದಶೆಯಿಂದ? ಅಂದಿನಿಂದ ಇಂದಿನ ತನಕ ಒಂದಲ್ಲ ಒಂದು ಭಂಗ, ಒಂದಲ್ಲ ಒಂದು ಭಂಗ. ಅವಾಗ ಗಂಡನ ಕೈಲಿ ಉರಿಯೋದಾತ, ಈಗ ಮಕ್ಳ ಕೈಯಲ್ಲಿ. ಎಷ್ಟು ದಿವಸದಿಂದ ಹೇಳ್ತಿದ್ದೀನಿ, ಎಷ್ಟು ದಿವಸದಿಂದ ಹೇಳ್ತಿದ್ದೀನಿ, ಮದುವೆಗಿಂತ ಮುಂಚೆಯಿಂದನೇ ಹೇಳ್ಕೊಟ್ಟೆ, ಹಂಗೆ ಮಾಡಬೇಡ, ಒಂದು ಅನುಮಾನ ಗಿನ್ಮಾನ ಇಟ್ಕೋಬಾರ್ದು ಮುನ್ಸೊಳಗೆ, ಆಗಲ್ಲ ಅದು ಅಂತೇಳಿ. ಏನು ಒಂದು ಹೇಳ್ಕೊಂಬ ಇಲ್ಲಿ ಮಾಡ್ದ? ಒಂದೇ ಹೇಳ್ಬೇಕು ಅಂತ ಮಾಡಿದ್ದೆ ನಿಂಗೆ. ಆ ಚೆಡಮೆ ಸಿಕ್ಕದೆ ಹೋತ ಒಂದೇ ಅಪ್ಪ ಇರ್ತಿದ್ರೆ ಒಂದೇ ಹೆಂಡ್ತಿರ್ತಿತ್ತು, ಯಾಕೆ ಅವ್ರಿದ್ರೆ ಮತ್ತೊಂದು ಏನನ್ನು ತೆಗಿಯೋದು ಅಂತ ನಾನು ಸುಮ್ಮನೆ ಇದ್ದಷ್ಟಕ್ಕೂ ಮತ್ತೆ ಇದೇ ಮಾತಾಡ್ತೀಯ. ಒಳ್ಳೆ ಮಾತಲ್ಲಿ ಒಳ್ಳೆ ಮಾತಲ್ಲಿ ಹೇಳ್ತೀನಿ. ಈಗ ಬರ್ತಾರೆ ಏನು ತೋಟಕ್ಕೆ ಹೋದರೆ ಏನು ಮನೆಗೆ ಬರಲ್ಲ ಅನ್ನೋದೇನಿಲ್ಲ. ಬಂದ ಕೂಡಲೇ ನಾನು ಕೇಳ್ತೀನಿ, ಕೇಂದ್ರ ಅವರೆಲ್ಲ ಸೈನ್ ಎಲ್ಲೆಲ್ಲ ಹಾಕ್ಸ್ಬೇಕು ಹಾಕ್ಸ್ಕೊಂಡು ತಗೊಂಡೋಗಿ ಆ ಬ್ಯಾಂಕಲ್ಲಿ ಅಲ್ಲಿ ಲೋನ್ ಮಾಡಿಸಿ ತಂದು ಕೊಟ್ರೆ ಕೊಟ್ಟೆ, ಇಲ್ದಿದ್ರೆ ನನ್ನ ಮಕ ಕಾಣದೆ ಹೋಗ್ಬೇಕು ನೋಡು ನೀನು.
ಅಯ್ಯೋ ಅಮ್ಮ, ನಿಂಗೆ ಎಂತ ಆತೆ ಮರತೆ? ಸಲೀಸಾಗಿ ಮಾತಾಡ್ತಾನೆ ಇದ್ದಿದ್ವಲ್ಲ, ಇದ್ದಕ್ಕಿದ್ದಂತೆ ಈ ಥರ ಸಿಟ್ಟಿ ಅಂತಕ್ಕೆ ಬರ್ತಾ ಇದೆಯೇ? ನಂಗೆ ಹಂಗೆ ಹೇಳ್ಬಿಟ್ಟಲ್ಲ ಅಮ್ಮ ನೀನು. ಅಷ್ಟು ನಿನ್ನ ಮನಸ್ಸಿಗೆ ಬೇಜಾರಾಗಂಥದ್ದು ಇಲ್ಲ, ನಿಂಗೆ ಕೆಟ್ಟ ಹೆಸರು ತರೋಂಥ ಕೆಲಸ ನಾನು ಏನು ಮಾಡಿನೆ ಹೇಳು ನೋಡೋಣ. ಕೆಟ್ಟ ಹೆಸರು ತರೋಂಥ ಕೆಲಸ ಏನು ಮಾಡಿದ್ನೆ? ಒಂದು ಮಕ್ಕಳು ಅಪ್ಪಂತಾಗಿಲ್ಲ ಅಂತೇಳಿ ಎಷ್ಟು ಸಲೀಸಾಗಿ ಹೇಳಿದೆ ನೋಡು. ಅಕ್ಕ ಮನ್ಸಿಗೆ ಬೇಜಾರು ಮಾಡ್ದಂಗೆ ನಾನು ಮಾಡಬಾರ್ದು ಅಂತಾನೆ ಅಲ್ಲ, ನೀ ತೋರಿಸಿದ ಹುಡುಗಿನೇ ಮದುವೆ ಆಗಿದ್ ನಾನು. ಇದಕ್ಕಿಂತ ಹೆಚ್ಚು ಇನ್ನೇನು ಮಾಡ್ಬೇಕು ನೋಡೋಣ ನಾನು ಹೇಳು. ಸಲೀಸಾಗಿ ಒಂದು ಮಾತು ಆಡ್ಬಿಡ್ತೀಯ, ನಾನೇನಾದ್ರು ಹೇಳಿದ್ರು ನಿಂಗೆ ಬೇಜಾರಾಗ್ತದೆ. ನೀ ಏನು ಬೇಕಾದ್ರೂ ಹೇಳ್ಬೋದು ಅಲ್ಲ, ಹಂಗಾರೆ ನಿಂಗಾಗಿ ನಾನು ಏನೂ ಮಾಡಲೇ ಇಲ್ಲ. ಈ ಊರಲ್ಲಾಗಲಿ ಯಾವ ಊರಲ್ಲಾಗಲಿ ನಿನ್ನ ಮಗ ಹಿಂಗಿದ್ದೇನಾರು ಮಾಡನೆ, ಹಿಂಗೆ ತಪ್ಪು ಕೆಲಸ ಮಾಡನೆ ಅಂತ ಯಾರು ಒಬ್ರು ಬೆಟ್ಟು ಮಾಡಿ ತೋರ್ಸೋರಿದ್ರೆ ತೋರ್ಸು ನೋಡೋಣ. ಹೇಳಿ ಯಾರು ನನ್ನ ಸುದ್ದಿ ನಾನು ಏನಾರು ಮಾಡಿನಿ ಹಂಗಿದ್ ಕೆಟ್ಟ ಹೆಸರು ತರೋಂಥದ್ದು ಅಂತ. ಹೆಂಗೆ ಹೇಳಿದೆ ಅಮ್ಮ ನೀನು ಆ ಥರ? ಯಾರು ಹೇಳಿದ್ರು ನಿಂಗೆ?
ಊರವ್ರನ್ನ ಕಟ್ಕೊಂಡು ನಾನು ಎಂತ ಮಾಡ್ಲಾ? ಊರವ್ರು ಏನ್ ಹೇಳ್ತಾರೆ ನನ್ನ ಕಟ್ಕೊಂಡು ನಾನು ಏನ್ ಮಾಡ್ಲಿ? ತಾಯಿ ಮುದುಕಿಗೆ ನಂಗೆ ಬೇಕಾ? ಊರವ್ರು ಏನ್ ಹೇಳ್ತಾರೆ ಅನ್ನೋದು ಮನೆ ಒಳಗಿನ ಕತೆ ಹೇಳು. ದಿನ ಬೆಳಗಾದ್ರೆ ಕಣ್ಣೀರ್ ಹತ್ತದಲ್ಲ ಆ ತರ. ನಿಮ್ಮ ಮಗಗೆ ಹಿಂಗಿದ್ ಬುದ್ಧಿ ಕಲ್ಸಿಟ್ಟಿರಿ ನೀವು. ಎಲ್ಲಿ ಹೋದ್ರು ಏನ್ ಬಂದ್ರು ಅನುಮಾನನೇ ಪಡ್ತಾರೆ, ಅವರೇ ಸರಿ ಇಲ್ಲ ನಂಗೆ ಹೇಳ್ತಾರೆ ಅಂತದಲ್ಲ. ಏನ್ ಉತ್ತರ ಕೊಡ್ಲಿ ನಾನು ಅದಕ್ಕೆ? ಏನ್ ಉತ್ತರ ಕೊಡ್ಲಾ? ಇದಕ್ಕಿಂತ ಹೆಚ್ಚು ಎಂತ ಮಾತು ಬೇಕು ನಂಗೆ? ನಿಮ್ ಮಗಗೆ ನೀವು ಬುದ್ಧಿನೇ ಕಲಿಸ್ಲಾ ಅಂತದಲ್ಲ, ಏನ್ ಹೇಳಿ ನಾನು ಅದಕ್ಕೆ?
ಓಹೋ, ಅದು ಹೇಳ್ತು ಅಂತ ನೀನು ಇಷ್ಟು ಬೇಜಾರು ಮಾಡ್ಕೊಂಡಿದ್ದ?
ಇವತ್ತು ಬರಲಿ, ಮನೆಗೆ ಬರಲಿ ತಡಿ.
ಎಂತ ಮಾಡ್ತೀಯಾ? ಎಂತ ಮಾಡ್ತೀಯ ಮನೆಗೆ ಬಂದಕ್ಕ? ಇನ್ನೂ ಅದು ಮನೆಗೆ ಬರ್ಲಿ, ಅದಕ್ಕೆ ಬುದ್ಧಿ ಕಲ್ಸೋಣ ಅಂತಾನೆ ನಿನ್ ತಲೆ ಒಳಗದಿಯ. ನೀ ಮಾಡಿದ ತಪ್ಪು ಏನು ಅಂತ ನಿಂಗೆ ಗೊತ್ತಾಗಲ್ಲ? ಗೊತ್ತಾಗಲ್ಲ ನಿಂಗೆ ಹಂಗಾರೆ?
ಓಹೋ ಹೋ ಹೋ ಹೋ, ಎಂಥ ಅಮ್ಮ ಮಗಂದು ಭಾಳ ಮಾತುಕತೆ ಆತ ಅದಿಯಪ್ಪ. ನಾನು ಹಂಗಾರೆ ಸುಮಾರು ದಿವಸ ಆಗಿತ್ತಲ್ಲ ಬರದೆ ಒಂದು ಮಾತಾಡ್ಕೊಂಡು ಹೋಗೋಣ, ಪಾರ್ವತತ್ತೆ ಎಂಥಾರ ಹಪ್ಳ ಗಿಪ್ಳ ಕೊರ್ಕೊಡ್ತಾರನೋ ಅಂತ ಬಂದೆ. ನೋಡಿದ್ರೆ ಸೀರಿಯಸ್ ಮಾತುಕತೆ ಆತಾದಿಯಪ್ಪ. ಪಾಪಣ್ಣಣ್ಣ, ಎಂತಕ್ರಿ ನಮ್ಮ ಪಾರ್ವತತೆಗೆ ಅಷ್ಟು ಸಿಟ್ಟು ಬರ್ಸಿರಿ?
ಯಾರ ಅನಿಲ್ ಹುಡುಗನ? ಬಾರ ಬಾತ್ಲಾಗ ಒಳ್ಳೆ ಹೊತ್ತಿಗೆ ಬಂದೆ ಬಿಡು. ತಲೆಯೆಲ್ಲ ಕೆಟ್ಟು ಕೆಲವೆದ್ದು ಹೋಗಿತ್ತು ಮಾರಯ್ಯ. ಬಾರ ಈಚಿಗೆ ಬಾರ, ಒಲ್ಲೆಂತ ನೋಡ್ತಾನಿತ್ತ?
ಅಲ್ಲ ಪಾರ್ವತತ್ತೆ, ಒಲ್ಲೆ ಅಂತ ನೋಡ್ತಾನಿಲ್ಲದಲ್ಲ, ನಿಮ್ಮ ತಲೆ ಕೆಟ್ಟು ಕೆಲವೆದ್ದಿದ್ದೆಲ್ಲ ಪೂರ್ತಿ ಸರಿಯಾಗ್ತದೆ. ಒಂದು ಚೀಲ ತಗೋಬತ್ತಾದಾರಲ್ಲ, ಎಂತ ಅಳ್ಬೆ, ಹೊಗಿನೊಳ್ವೆ ಆಗೋಗ್ಯವೆ. ಹೆಗ್ಗಲೊಳ್ಬಿನೇಯ, ಚುಳ್ಳಳ್ಬಿ ಏನು ಇಷ್ಟು ಸಿಕ್ಕಲ್ಲ. ನಾ ಮಾತ್ರ ಒಳ್ಳೆ ಟೈಮಿಗೆ ಬಂದಿದ್ದೇನೋ ಹೌದು ಪಾರ್ವತತೆ, ನಂಗೆ ಮಾತ್ರ ಒಂದು ಪಾಲು ಕೊಡಲೇಬೇಕು. ನೋಡಿಲ್ಲಿ ಅತ್ಲಾಗಿತ್ಲಾಗ ನೋಡ್ತಾ ಬರೋದು ಮಾದಪ್ಪಜ್ಜ. ಇಲ್ಲೇ ನಿಂತ್ಕೋತೀನಿ ತಡೀರಿ, ಎಂತ ಮಾಡ್ತಾರೆ ನೋಡ್ತೀನಿ. ಏ ಅನಿಲ, ನೀ ಇದ್ದಿದ್ದು ನೋಡಿದ್ರೆ ಅವ್ರು ಗೊತ್ತಾರ ಇಲ್ಲ, ನೀ ಬಾ ಈಚಿಗೆ ಬಾ. ಎಂತಕ್ಕೆ ನಾ ಇದ್ದಿದ್ದು ನೋಡಿದ್ರೆ ಮಾದಪ್ಪಜ್ಜ ಯಾಕೆ ಬರಲ್ಲ? ಮತ್ತು ಖುಷಿ ಪಡ್ತಾರೆ ಮಾತಾಡೋಕ್ಕೊಬ್ಬ ಜನ ಬಂದ ಅಂತ. ಸುಮ್ಮನಿರಿ. ಅದು ಹಂಗಲ್ಲ ಮರಯ್ಯ, ಹೊಳಬಿಲ್ ನಿಂಗೂ ಪಾಲು ಕೊಡ್ಬೇಕಾಗ್ತದೆ ಅಂತ ನೋಡ್ಬೇಕಾರೆ ಅತ್ಲಾಗೆಲ್ಲ ನಿಂತು ನೀವು ಹೋದ್ಮೇಲೆ ಬರೋಣ ಅಂತ ನೋಡ್ತಾರೆ.
ಮುಚ್ಚ ಬಾಯಿ, ಏನ್ ಮಾತಂತ ಆಡ್ತೀಯ? ಏನು ಅಳ್ಬಿ ತಂದರೆ ಅಲ್ಲ, ಬೇರೆಯವ್ರಿಗೆ ಕೊಟ್ಟರೆ ಅಲ್ಲ ನಿನ್ನ ಪಾಲ? ಎಂತಕ್ಕೆ ಮರ್ಮ ಇಕ್ತಾರೆ? ಅವನಿಗೆ ಒಂದು ನಾಲ್ಕು ಕೊಡೋಣ ಅಂತ ಕೊಟ್ಟು ಇದು ಮಾಡ್ತಾರೆ. ಅಲ್ಲಿ ಎಂತ ಈಗ ಮಳೆ ಒಂದು ಬಂದು ಹೋತು, ನೀರು ಯಾವ ಕಡೆ ಹೋತದ ಏನಂತ ಅದನ್ನು ಧಿಕ್ಕರಿಸ್ತಾ ಬರ್ತಾ ಇದಾರೆ ಏನ? ಒಂದು ಮಾತಾಡ್ತೀಯ ಮಾತ್ರ. ಸಣ್ಣ ಹುಡುಗರು ನಮ್ಮ ಪುಳ್ಳುಗಾರ ಗೊತ್ತಾಗ್ತದೆ ಏನ್ ಮಾತಾಡ್ಬೇಕು ಏನ್ ಬಿಡ್ಬೇಕು ಅಂತ.
ಅದೇನೋ ಹೌದು ಪಾರ್ವತತ್ತೆ, ಪಾಪಣ್ಣಣ್ಣ ಒಂದೊಂದ್ಸರಿ ಪುಳ್ಳಕ್ಕಿಂತ ಆತತ್ತ ನೋಡಿ ಬೊತ್ತಾದರೆ ನಾನು ನೋಡಿ ಡಗಾಡ್ತಾ ಇದಾರೆ ಅಲ್ಲಿ ನೋಡ್ರಿ ಪಾಪಣ್ಣಣ್ಣ. ನೀವು ಮಾತ್ರ ಸುಮ್ಮನೆ ಸುಮ್ಮನೆ ಬಂಗಾರದಂಗಿದ್ದ ಮಾದಪ್ಪಜ್ಜನ ಮೇಲೆ ಒಂದು ಮಾತು ಹಾಕಿ ಹಾಕ್ಬಿಡ್ತಿದ್ರಲ್ಲ ಈಗ. ಓಹೋ ಹೋ, ಎಂಥದ ಮಾರಯ್ಯ, ಬಹಳ ಅಪೂರ್ವಕ್ಕೊಂದ್ಸತಿ ಬಂದಿಯಲ್ಲ ಈ ಕಡೆ, ಸುಮ್ಮನೆ ಬರ್ತಿರ್ಲ. ಕಾಳ ಕಂಡ ನಾ ಅಲ್ಲಿ ಒಳ್ಬಿ ಎತ್ತದ್ ನೋಡ್ಕೊಂಡು ಈಚೆಗೆ ಬಂದಿಯಲ್ಲ. ಬಂದ ನಾಲ್ಕು ಎತ್ತನ ಏ ಇಬ್ರು ಸೇರಿ ತಗೊಂಡೋಗೋಣ ಅಂತ ಇಲ್ಲ, ಎತ್ತು ತಂದು ಕೊಟ್ಟ ಮೇಲೆ ತಗೊಂಡೋಗೋಣ ಅಂತ. ನಾ ಒಂದೊಂದು ಅಳಬಿ ಕೊಟ್ಟರು ಕೇಳಿ ನಿಂಗೆ ಇವತ್ತು. ನೀವು ಒಳಬಿ ಕೊಡದೆ ನಾನು ಇವತ್ತು ಇಲ್ಲಿಂದ ಹೋಗೋದೇ ಇಲ್ಲಲ್ಲ. ಆಮೇಲೆ ದಿನ ಅನ್ನ ಹಾಕ್ಬೇಕಾಗ್ತದ ನಂಗೆ ನೋಡಿ. ಅನ್ನ ಸೇರ್ತದೆ, ಅನ್ನ ಸೇರ್ತದೆ ಎಲ್ಲಿಗೆ ಹೋಗ್ತದೆ ಹೆಗಲೊಳಬಿ ಪಲ್ಯಲ್ಲಿ. ಹೇಳ, ನಾ ಕೊಡ್ತೀನಿ, ಏನು ಕೊಡಲ್ಲ ಅಂದ ಕೂಡಲೇ ಹಂಗೆ ಕಳಿಸ್ತೀನ?
ಅಲ್ಲ, ಇಷ್ಟೊತ್ತು ಅಲ್ಲಿ ಹೋಗಿ ಎತ್ತಿಗೆ ಬಂದೇನೆ, ಅಮ್ಮ ಮಗದ ಏನು ಅರ್ತಿ ನೋಡ್ತಾನೆ ಇತ್ತೀರಾನೆ, ತಗೊಂಡು ಹೋಗ್ಬಾರ್ದಾನೆ ಚೀಲನ.
ಆಹಾಹಾಹಾ, ಏನು ಬರೀ ಮಗ್ಗೆ ಅಥವಾ ಅನಿಲ್ ಹುಡುಗ ಸ್ವಲ್ಪ ಅಳ್ಬೇಕಿತ್ತು, ಸುಮಾರು ಓದುವಾತಿದ್ದು. ಅಷ್ಟೇ ಬೇಗ ಹೋಗಿ ಎತ್ತಿಗೆ ಬಂದು ಬಿಟ್ಟಾರೆ, ಏನ್ ತಡ್ದಾಗಿತ್ತೇನು.
ಹೊಲಕ್ಕೆ ಹೊಲಕ್ಕೆ ಸ್ವಲ್ಪ ಉಗ್ಗಲ್ಲೊಡ್ಡಾಗ್ಯದೆ, ಗೋಡ್ಬಿಡಿಗೆ ಸಿಕ್ಲ ಅಂತೇಳಿದೆ ಚೀಲ ತಗೊಂಡೋದೆ, ಹೊಲಕ್ಕೆ ತಗೊಂಡೋಗ. ಆಮೇಲೆ ಹುಡ್ಗೋಗ ನಾಲ್ಕು ಕೊಡು, ಅವ್ರು ಸಿಕ್ಕೊಂದ್ಸತಿ ಸಿಕ್ಕದು ಅದೇನೋ ಹೊನ್ನಲ್ಲ ಪಲ್ಯ ಮಾಡ್ಕಿ ತಿಂತಾರೆ. ಅವನ ಅಪ್ಪ ಆಗಿದ್ರು ಕೊಡ್ತಿಲ್ಲ, ಮಾಜುಗ್ಗ ಒಂದು ಅಳ್ಬಿ ಕೊಡ್ತಿಲ್ಲ. ಅಪ್ಪ ಎಂತ ಮಗೆ ಅಂತ ಇಬ್ರು ಜುಗ್ ನನ್ನ ಮಕ್ಕಳೆಯ ಎಂಥದಾರಾಗ್ಲಿ ನಾವು ಕೊಡೋದು ಕೊಡೋಣ. ಮಾದಪ್ಪಜ್ಜ, ನೀವು ಕೊಡದೇ ಇದ್ರೂ ಚಿಂತೆ ಇರಲ್ಲ, ಈ ಥರದೊಂದು ಅಪವಾದ ಹಾಕ್ಬಿಟ್ರಲ್ಲ ನನ್ನ ಮೇಲೆ ಅಪ್ಪನ ಮೇಲೆ. ಏನ್ ನಾನು ನಿಮ್ಮ ಮನೆಗೆ ಅಳ್ಬಿ ತಂದು ಕೊಡಲೇ ಇಲ್ಲ. ಥಾಮಸ್ಗೆ ಕೇಳಿದ್ದಲ್ಲ ನಾ, ನೀವೊಬ್ಬ ಹುಡುಗ, ಥಾಮಸ್ಗೆ ಅದು ಇದು ಅದು ಗೊತ್ತಾಗಲ್ಲ. ಹಾಗೆ ನಿಮ್ಮ ಮನೆಯಿಂದ ತಂದು ಕೊಡ್ಲ, ನಾವೇನು ತಿನ್ಲ. ಬಾ ಕೂತ್ಕ, ತಾಲ್ ಬೇಜಾರಾದಂಗೆ ಆಗಿತ್ತ. ಯಾರು ಒಬ್ರು ಮಾತಾಡಕ್ ಸಿಗ್ತಾರನ್ನೋ ನೋಡ್ತಾ ಇದ್ದೆ. ಈ ಕೊಲ್ಬಿದ್ದು ಹೋಗೋಕೆ ಮಳೆಗೆ ಯಾರು ಮನೆಯಿಂದ ಬೈಲೇ ಬಿಡ್ದಲ್ಲ. ತೋಟಗೆದ್ದಿಗೆ ಹೋಗೋಷ್ಟೊತ್ತಿಗೆ ಯಾರು ಒಬ್ರು ಹಾದಿ ಮೇಲೆ ಮಾತಾಡೋಕೆ ಸಿಗ್ತಿದ್ರು, ಈಗ ಯಾರೂ ಸಿಕ್ಕಲ್ಲ. ನಮ್ಮ ಮನೇಲೆಲ್ಲ ಅವ್ರವ್ರ ಹುದ್ದೆಗೆ ಅವ್ರಿಗೆ ಹೆಚ್ಚು ಬಿಡು, ಮಾತಾಡೋಕೆ ಏನು ಕೂರಲ್ಲ. ಹೆಗ್ಗುಡ್ತೇರು ಅವಾಗ ಅವಾಗ ಎಂಥವ್ರು ಬೇಕಾದ್ರೆ ಒಂಚೂರು ಮಾತಾಡ್ತಾ ಕುತ್ಕೋತಾರೆ.
ಅಲ್ಲ, ಸ್ವಲ್ಪ ಎದ್ದಾರು ಹೇಳ ಮಾರಯ್ಯ, ಘಟದ ಗಾಜಿ ನಿಂತಂಗೆ ನಿಂತೇ ಇದ್ದೀಯಲ್ಲ, ಚೀಲ ಕೈ ಹಾಕನ ತಗೊಂಡೋಗೋಣ ಅನ್ನೋದೊಂದೇನಿಲ್ಲ ಮತ್ತೆ.
ಕೊಡು ಮಾರತೆ, ತೊಗೊಂಡೋಗ್ತೀನಿ ಕೊಡು.
ಏನ್ ಬೇಡ, ಇಲ್ಲಿ ತನಕ ತಂದಳಿಗೆ ಆಚೆ ತಗೊಂಡೋಗಕ್ಕಾಗ್ದೇನ ನೀ ಹೇಳು, ನಾ ತಗೊಂಡು ಹೋಗ್ತೀನಿ.
ಎಂಥದಾರು ಮಾಡು ಮಾರತೆ, ಹಂಗೆ ಹೇಳೋಳ ನೀನೆ, ಹಿಂಗೆ ಹೇಳೋಳ ನೀನೆ. ಅಲ್ಲ, ಭಾಳ ಎದ್ದಿದ್ವ ಮಾದಪ್ಪಜ್ಜ? ಎದ್ದವ ಎದ್ದವ ನೋಡಿದ್ರು ಏನಂತಿದ್ದ, ಸಣ್ಣ ಮಗ್ಗಿ ಇನ್ನೂ ಸುಮಾರದವ. ನಮ್ಮ ತೋಟದ ಅಲ್ಲಿಸಿ ದಾಟಿ ಗುಂಡಪ್ಪರ ತೋಟದಲ್ಲೂ ಆ ಅಡ್ಡೆಲ್ಲೂ ಎದ್ದಿದ್ದು ಸ್ವಲ್ಪ, ಅಲ್ಲೊಂಚೂರು ಒಳ್ಳಿದ್ದು, ಅವನ್ನೆಲ್ಲ ಕಿತ್ಕೊ ಬಂದೀನಿ. ಗುಂಡಪ್ಪ ನೋಡಿ ಇನ್ನೇನು ಯಾರು ಕಿತ್ಕೊಂಡು ಹೋಗ್ಯಾರ ಅನ್ಬೇಕ ಎಂತದ. ಆ ಅಂತಮಿಕೆ ಆದ್ರೆ ನಮ್ಮ ಮನೇಲಿ ಎತ್ಕೊಂಡು ಬರ್ಲಿ, ನಮ್ಮ ಇದ್ರಲ್ಲಿ ಇನ್ನೂ ಮಗ್ಗಿದ್ದವು ಸುಮಾರು ಅದಾವೆ, ಬೇಕಾದ್ರೆ ಹೋಗಿ ಹೇಳು ಗುಂಡಪ್ಪರ ಮನೆಗೆ ಹೋಗಿ ಹೇಳಿ, ಇಬ್ರು ಎತ್ಕೊಂಡು ಹೋಗಿ. ನಮ್ಮನೇಲಿ ಒಂದು ನಾಲ್ಕು ತಗೊಂಡು ಹೋಗೋ. ನೀ ಕೂತ್ಕ ಕೂತ್ಕ, ಸ್ವಲ್ಪ ಹೊತ್ತು ಮಾತಾಡ್ತಿರ್ಬೋದು ಹೆಗ್ಗಡ್ತಾರ ಹತ್ರ. ಒಂದು ದೊಡ್ಡ ಬಿಸಿ ಬಿಸಿ ಕಾಫಿ ತರಕ್ಕೆ ಹೇಳ್ತೀನಿ. ಬೇಡ, ಕಾಪೇನು ಬೇಡ ಮಾದಪ್ಪಜ್ಜ. ಅಲ್ಲ, ಹಂಗೆ ನೀ ದಾಕ್ಷಿಣಿಗೆ ಹೇಳ್ತೀಯ ಅಂತೇಳಿ ನಾವು ಬಿಡಕತ್ತದನ. ಸತ್ತದ ಸತ್ತದ ಕೂತ್ಕ ಭಾರತೆ, ಒಂದೊಂದು ಕಾಪಿ ತಬ, ಒಂದಂದ್ರೆ ಒಂದೇ ಲೋಟ ತಂದೆಯ ಕಡೆಗೆ ಅವನಿಲ್ಲಿ ಹುಡ್ಗೋಗು ತಬ.